ಈಗಿರೋ ಗಾಡಿಗೆ ಹಿಂದಿ ಹೆಲ್ಮೆಟ್ಟು ಸೆಟ್ ಆಗಲ್ಲ.
ಹಿಂಗೆ ಹಿಂಗೆ ಆಗ್ಬಿಡ್ತು. ಏನೋ ಮಾಡಿ ಜುಗಾಡು ಮಾಡಿಕೊಂಡು ಸ್ಪೀಡಿಗೆ ತಕ್ಕನಾಗಿ ಒಂದು ಹೆಲ್ಮೆಟ್ ತೊಗೊಳ್ಳಿ. ಸ್ಕ್ರೀನ್ ಟಚ್ಚು ಸಹ ಆರಾಮಾಗಿ ಯೂಸ್.
ಗಾಡಿನ ನಿನ್ನೆ ತೊಳೆದು ನಿಲ್ಲಿಸೀನಿ ಸ್ವಚ್ಛವಾಗಿ. ರೈಡ್ ಹೋಗೋಕ್ಕೆ ಸಿದ್ಧವಾಗ್ತಾ ಇದೆ ಒಟ್ಟಿನ ಗಾಡಿ ಅಂತೂ. ಈಗ ಬೋರಿಂಗ್ ಮಾಡಿಸಿದ್ದೆ, ಸೊ ಅದನ್ನು ಚೇಂಜ್ ಮಾಡಿಸಿ ಈಗ ಅದಕ್ಕೆ ಒಂದು ಆರು ಏಳು ಸಾವಿರ ರೂಪಾಯಿ ಖರ್ಚಾಯಿತು. ಅದನ್ನು ರೆಡಿ ಮಾಡಿಸ್ದೆ. ಈಗ ಅದಕ್ಕೆ ಒಂದು ತಿಂಗಳು ಸೆಟ್ ಆಗ್ಬೇಕಲ್ಲ ಗಾಡಿ, ಒಂದೂವರೆ ಸಾವಿರ ಕಿಲೋಮೀಟ್ರ್ ಓಡಾಡಬೇಕು. ಅದಕ್ಕೆ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೀನಿ. ಅದೇನೋ ಕರೆಕ್ಟಾಗಿ ಎಲ್ಲ ಫಿಟ್ ಆಗಿಬಿಟ್ರೆ ಒಂದು ರೈಡ್ ಮಾಡ್ಬೇಕು ಕಾಯ್ತಾ ಇದ್ದೀನಿ ಒಟ್ಟಿನಾಗೆ.
ಅಪ್ಪ, ಮ್ಯಾಟ್ರಿಗ್ ಬಾರಪ್ಪ.
ಅದು ಅಲ್ಲದೆ ಒಳಗಡೆ ಜಾಗ ಬೇರೆ ಸಾಕಾಗ್ತಾ ಇಲ್ಲ, ಲೊಕೇಶನ್ನು ಕರೆಕ್ಟಾಗಿ ಫಿಟ್ ಆಗ್ತಾ ಇಲ್ಲ. ಸೊ ಲೈಟಿಗೂ ಮತ್ತು ವಾಯ್ಸ್ ಎಕೋಗಿ ಜಾಸ್ತಿ ಆಗ್ತಾಯಿದೆ. ಅದಕ್ಕೋಸ್ಕರನೇ ಈ ಒಂದು ಜಾಗನ ಸೆಟಪ್ ಮಾಡ್ಕೊಂಡಿದ್ದೀನಿ.
ಆಯ್ತು, ಆಮೇಲೆ?
ಬಂದವರೇ ನೋಡಿ, ಸೆಟಪ್ ರೆಡಿ ಮಾಡಿದ್ದೀನಿ, ಲೊಕೇಶನ್ ಹಿಂಗೆ ಬರಲಿ ಅಂತ. ಸೊ ಬಿಸಿಲೇನಿಲ್ಲ, ಮಳೆ ಬರೋ ಥರ ಆಗಿದೆ. ಆದಷ್ಟು ಬೇಗ ರಿವ್ಯೂ ಮುಗಿಸ್ಬಿಡೋಣ ಅಂದರೆ. ಸೊ ಕಲರ್ ಇಷ್ಟ ಆಯಿತು, ಸೊ ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಅಂದಾಗೆ ಚಿಕ್ಕ ವಯಸ್ಸಲ್ಲಿ ಎಲ್ಲರ ಅಪ್ಪ ಅಮ್ಮನೂ ತನ್ನ ಮಕ್ಳಿಗೆ ಬಟ್ಟೆ ತಗೊಬೇಕು ಅಂದರೆ ಏನು ಮಾಡ್ತಾರೆ ಅಂದರೆ, ಎಮ್ ಸೈಜ್ ಇದ್ದರೆ ಎಲ್ ಸೈಜ್ ತಗೊಂತಾರೆ, ಎಸ್ ಸೈಜ್ ಇದ್ದರೆ ಎಮ್ ಸೈಜ್ ತಗೊಂತಾರೆ. ಈಗ ಯಾಕೆ ಅಂತಂದರೆ ಬೆಳೆಯೋ ಮಕ್ಕಳು, ಸೊ ದೊಡ್ಡದಾಗಿ ಇರಲಿ ಅಂಗಿ ಶರ್ಟು, ಚಿಕ್ಕದಾದ್ರೆ ಮತ್ತೆ ಯಾರು ಹೋಗ್ತಾರೆ ಅಂಗಡಿಗೆ ಅಂತ ಆ ಥರ ತೊಗೊತಾ ಇರೋ. ನಾನು ಅದೇ ಕಾನ್ಸೆಪ್ಟ್ ಮೇಲೆ ಎಲ್ ಬಿ ಹೆಲ್ಮೆಟ್ ಪರ್ಚೇಸ್ ಮಾಡಿರೋದು. ಯಾಕೆಂದರೆ ಈಗಿರೋ ಗಾಡಿಗೆ ಹಿಂದಿ ಹೆಲ್ಮೆಟ್ಟು ಸೆಟ್ ಆಗಲ್ಲ ಗ್ಯಾರಂಟಿ. ಯಾಕೆಂದರೆ ಮುಂದೆ ನಾನು ಹೆಂಗಿರೋ ಹೊಸ ಗಾಡಿ ತಗೊಂಡೇ ತಗೊಂತೀನಿ. ಸೊ ಅದಕ್ಕೋಸ್ಕರನೇ ಆ ಗಾಡಿ ಪರ್ಪಸ್ಗೋಸ್ಕರನೇ ಈಗಲೇ ಅಡ್ವಾನ್ಸ್ ಆಗಿ ಹೆಲ್ಮೆಟ್ ಪರ್ಚೇಸ್ ಮಾಡ್ಬಿಟ್ಟಿನಿ ನಾನು. ನಾನು ಬರೀ ಹೆಲ್ಮೆಟ್ ತೊಗೊಳಕ್ಕೆ ಮಾತ್ರ ಹೋಗಿದ್ದೆ, ಬಟ್ ಆದರೆ ಅಲ್ಲಿ ಹೋದ್ಮೇಲೆ ಗ್ಲೌಸ್ ನಂಗೆ ತುಂಬ ಇಷ್ಟ ಆಯಿತು, ಬೇಗ ಅದು. ಸೊ ಅಲ್ಲೇ ಒಂದು ಸತಿ ಏಟ್ ತಿಂದಿದ್ದೀನಿ ಗ್ಲೌಸ್ ಇಲ್ದೇನೆ, ಅದಕ್ಕೋಸ್ಕರ ಗ್ಲೌಸು ತೊಗೊಂಬಿಟ್ಟೆ. ಬಟ್ ಆದರೆ ಇನ್ನೊಂದು ತೊಗೊಬೇಕಾಯಿತು, ತೊಗೊಳಕ್ಕಾಗಲಿಲ್ಲ. ಹಾಗೆ ಈ ಬಾಕ್ಸ್ ಒಳಗೆ ಇನ್ನೇನಿಲ್ಲ, ಹೆಲ್ಮೆಟ್ ಒಂದು ಬಿಟ್ಟರೆ ಇನ್ನೇನು ಇರೋದಿಲ್ಲ. ಅಪ್ಪ ಹೆಂಗಿದೆ ಪ್ರೀಮಿಯಮ್ ಆಗಿ ಕೊಡೋ ಕಾಸಿಗಂತೂ ಸಖತ್ತಾಗಿ ಹೆಲ್ಮೆಟ್ ತೊಗೊಂಬಂದೀನಿ. ಹಾಂ, ಇದೇ ಗುರು ಐದು ಸಾವಿರದ ಹೆಲ್ಮೆಟ್. ಅಷ್ಟು ಇಷ್ಟು ಕುಡುಕಿ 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 ಈ ಹೆಲ್ಮೆಟ್ ತೊಗೊಂಡೀನಿ. ಸೊ ಈ ಸಪೋರ್ಟ್ ಇಲ್ದೇನೆ ಇಲ್ಲಿವರೆಗೂ ನಾನು ಬರ್ತಾನೆ ಇರಲಿಲ್ಲ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ. ಮತ್ತು ಹಾಗೆ ಈ ಹೆಲ್ಮೆಟ್ ಬಗ್ಗೆ ಹೇಳಬೇಕು ಅಂದರೆ ನನಗೆ ಗೊತ್ತಿರೋವಷ್ಟು ನಿಮಗೆ ತಿಳಿಸ್ಕೊಡ್ತೀನಿ ಇದ್ರ ಬಗ್ಗೆ. ಈ ಹೆಲ್ಮೆಟ್ಟು ಸೊ ನೋಡ್ತೀನಿ ನಂಗೆ ತುಂಬ ಇಷ್ಟ ಆಗೋತು, ಅದಕ್ಕೋಸ್ಕರ ಈ ಹೆಲ್ಮೆಟ್ ಎಷ್ಟನಾದರೂ ಪರವಾಗಿಲ್ಲ, ಸೊ ಇದೇ ಬೇಕು ಅಂತಲೇ ತಗೊಂಡೆ. ಯಾಕೆ ತಗೊಂಡಾದರೆ ಕಂಫರ್ಟಬಲ್ ಆಗಿ ಸಿಗ್ತಾ ಮಾತಾಡೋದಕ್ಕೆ ನನಗೆ. ಆ ಕ್ಯಾಮ್ರಾದಲ್ಲಿ ಹಾಕ್ತೀನಿ.
ಹಾಯ್ ಹಲೋ ನಮಸ್ಕಾರ ಬಂದ್ಬಂದವರೇ, ಹೇಗಿದ್ದೀರಾದ್ರು? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರು ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel mister three sixty travel. So ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ನಾನು ಯಾವ ಹೆಲ್ಮೆಟ್ ತೊಗೊಂಡಿದ್ದೀನಿ, ಏನೇನು ಕ್ವಾಲಿಟೀಸ್ ಇದೆ, ಏನು ಫ್ಯೂಚರ್ಸ್ ಇದ್ದಾವೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನಿಜ ಹೇಳಬೇಕು ಅಂದರೆ ನಾನು ಈ ಹೆಲ್ಮೆಟ್ ತೊಗೊತಾನೆ ಇರಲಿಲ್ಲ. ಯಾಕೆ ಅಂತಂದರೆ ಆ ಹೆಲ್ಮೆಟಲ್ಲಿ ತುಂಬ ಪ್ರಾಬ್ಲಮ್ಸ್ ಇತ್ತು. ಸೊ ಅದಕ್ಕೋಸ್ಕರ ಈ ಹೆಲ್ಮೆಟ್ನ ಪರ್ಚೇಸ್ ಮಾಡಿದೆ. ಯಾಕೆ ಏನೇ ಪ್ರಾಬ್ಲಮ್ ಇತ್ತು ಅಂತ ಮೊದಲು ತಿಳಿಸ್ಕೊಡ್ತೀನಿ ತಾಳಿ.
ಮುಂಚೆ ನಾನು ರೈಡಿಂಗ್ ಮಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಅಂದ್ರೆ ನಾನು ಹೊಡೆದಿದ್ದ ಸ್ಪೀಡ್ ಅಂದರೆ ಎಂಬತ್ತು ಎಂಬತ್ತೈದು ಹೊಡೆದೀನಿ. ಹೈಯೆಸ್ಟ್ ಅಂದರೆ ಎಂಬತ್ತಾರು ಅಷ್ಟೇ, ಅದ್ರ ಮೇಲೆ ದಾಟಿಲ್ಲ ಡಿಯೋ ಬೈಕಲ್ಲಿ. ಫಸ್ಟು ಲಾಂಗ್ ರೈಡ್ ಹೊಡೆದು ನಾನು ಸೋಲೋ ಆಗಿ. ಯಾವುದಪ್ಪ ಅಂತಂದರೆ ಇದು ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತಮಿಳ್ನಾಡು ಈ ಮೂರು ಗಡಿ ಭಾಗದಲ್ಲಿ ಬರುವಂಥ ಮಲ್ಲಪ್ಪನ ಕೊಂಡ ಅಂತ ಪ್ಲೇಸ್ ಇದೆ. ಸೊ ಅದ್ರ ಬಗ್ಗೆ ವೀಡಿಯೋ ಮಾಡೋಕ್ಕೇನೆ ಏಳು ಗಂಟೆ ಅಲ್ಲಿ ಇದ್ದಿದ್ರೆ ಮಸ್ತಾಗಿರೋ ಪ್ಲೇಸ್ ಅಂತೂ. ಬಟ್ ಇನ್ನೂ ಲೇಟ್ ಆಗ್ಬಿಡ್ತು, ಹಂಗೂ ಸ್ಪೀಡಾಗಿ ಹೋದೆ. ಸ್ಪೀಡಾಗಿ ಹೋದಾಗ ನಿಮಗೆ ಗೊತ್ತಲ್ಲ, ಈ ಹೆಲ್ಮೆಟ್ ಹಾಕ್ಕೊಂಡ್ರೆ ಏನು ಪ್ರಾಬ್ಲಮ್ ಆಯಿತು ಅಂದರೆ, ಎಲ್ಲ ಒಂದು ಕಡೆ ಆಫ್ ರೋಡ್ ಇತ್ತು. ಸೊ ಅವಾಗ ಏನಾಯಿತು, ಬೈಕ್ ದಡಾರ್ ಅಂತ ಆಫ್ ರೋಡಲ್ಲಿ ಹೋಗ್ಬೇಕಾದ್ರೆ ಸ್ಪೀಡ್ ಅವಾಯ್ಡ್ ಮಾಡ್ಕೊಂಡೆ. ಸ್ಪೀಡು ಲಿಮಿಟ್ ಸ್ಪೀಡ್ ಅವಾಯ್ಡ್ ಮಾಡಿದೆ, ಜಾಸ್ತಿ ಅವಾಯ್ಡ್ ಮಾಡೋಕ್ಕಾಗಲಿಲ್ಲ. ಅವಾಗ ಏನಾಯಿತು, ಹೆಲ್ಮೆಟ್ ಮಾತಾಡ್ತಾ ಮಾತಾಡ್ತಾ ಹಿಂಗೆ ಹಿಂಗೆ ಆಗ್ಬಿಡ್ತು. ಆಮೇಲೆ ಇಲ್ಲಿ ಕುತ್ತಿಗೆ ಹತ್ರ ಒಂದು ಸ್ವಲ್ಪ ಏಟಾಯ್ತು ಅವಾಗ. ಅದಕ್ಕೆ ಯಾಕೋ ಹೆಲ್ಮೆಟ್ ಆಲೇ ಚೇಂಜ್ ಮಾಡುವಂಥ ಟೈಮ್ ಬಂತು ಅಂತ ಅಲ್ಲೇ ಡಿಸೈಡ್ ಮಾಡಿದೆ. ಅದಾದಮೇಲೆ ನೆಕ್ಸ್ಟ್ ಬಂದಿದ್ದು ಪರ್ಫೆಕ್ಟಾಗಿ ಚೇಂಜ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದು ಆಂಜನೇಯ ರೈಡ್ ಹೋದಾಗ. ಗ್ಲಾಸ್ ಹಾಕೊಂಡ್ರೆ ಗ್ಲಾಸಲ್ಲೆಲ್ಲ ನೀರು ತುಂಬ್ಕೊಳೋದು, ಗ್ಲಾಸ್ ತೆಗೆದ್ರೆ ಕಣ್ಣಿಗೆ ಹೊಡೆಯೋದು. ಸೊ ಇದು ಒಳ್ಳೆ ರಾಮಾಯಣ ಆಯ್ತಲ್ಲಪ್ಪ ಅಂತ ನಾನು ಅಂದ್ಕೊಂಡೆ. ಬಟ್ ಅದಕ್ಕೆ ಹೆಲ್ಮೆಟ್ ಕಂಪ್ಲೀಟಾಗಿ ಚೇಂಜ್ ಮಾಡಬೇಕು. ಮತ್ತು ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಕೆಲವರು ಕಮೆಂಟ್ ಮಾಡಿದ್ರಿ. ಏನು ಕಮೆಂಟ್ ಮಾಡಿದ್ರಿ ಅಂದರೆ, ಬ್ರೋ ನೀವು ಮಾತಾಡೋ ವಾಯ್ಸ್ ಕರೆಕ್ಟಾಗಿ ಕ್ಲಾರಿಟಿ ಸಿಗ್ತಾಯಿಲ್ಲ, ಬರೀ ಗಾಳಿಯೇ ಬರ್ತಾ ಇದೆ, ಮಾತಾಡೋ ವಾಯ್ಸೆಲ್ಲ ಕರೆಕ್ಟಾಗಿ ಕ್ಲಾರಿಟಿ ಕೇಳಿಸೋದಿಲ್ಲ, ಆಮೇಲೆ ಮೊದಲು ಹೆಲ್ಮೆಟ್ ಚೇಂಜ್ ಮಾಡಿ, ಇಲ್ಲ ಯಾವ್ದಾದ್ರು ಚೆನ್ನಾಗಿರೋ ಮೈಕ್ ತೊಗೊಳ್ಳಿ ಅಂತಂತಂದರು. ಆರು ವರ್ಷ ಮ್ಯಾಕ್ಸಿಮಮ್ ಈ ಹೆಲ್ಮೆಟ್ ಯೂಸ್ ಮಾಡಿದ್ದೀನಿ, ಇನ್ನೂ ಪರ್ಫೆಕ್ಟಾಗಿದೆ, ಏನು ಏಟಿಲ್ಲ ಬಿಟ್ಟಿಲ್ಲ, ಅಲ್ಲಿ ಇಲ್ಲಿ ಓಡಾಡೋಕೆ ಹಾಕೊಂಡು ಹೋಗ್ಬೋದು. ಬಟ್ ಆದರೆ ಜುಗಾಡ್ ಮಾಡ್ಕೊಂಡಿದ್ದೀನಿ. ಏನಂತಂತಂದರೆ ನೋಡಿ, ಇಲ್ಲಿ ಟೇಪ್ ಹೊಡೆದಿದ್ದೀನಿ, ಅದಾದಮೇಲೆ ಇಲ್ಲೆಲ್ಲ ಒಳಗಡೆ ಕಿತ್ತೋಗಿದೆ. ಮತ್ತು ಈ ಇದಿದೆಯಲ್ಲ ಪ್ಯಾಡ್ ಮಾತ್ರ ಒಳಗಡೆ ಎಲ್ಲ ಕಿತ್ತೋಗ್ಬಿಟ್ಟಿದೆ ಗುರು. ಇದೆಲ್ಲ ಏನೋ ಜೋಡಿಸಿ ಗಿಡಿಸಿ ಮಾಡಿ ಫೆವಿಕ್ವಿಕ್ಕು ಅದು ಇದು ಹಾಕಿ ಏನೋ ಒಂದು ಮಾಡಿ ತಕ್ಕ ಮಟ್ಟಿಗೆ. ನೋಡಿ ಇಲ್ಲೆಲ್ಲ ಟೇಪ್ ಹೊಡೆದೀನಲ್ಲ, ಸೊ ಇಲ್ಲೂ ಅಷ್ಟೇ ಇದರಿಂದನೇ ಜಾಸ್ತಿ ಪ್ರಾಬ್ಲಮ್ ಬರ್ತಾ ಇದೆ. ನಾವು ಇಲ್ಲಿಗೆಲ್ಲ ಟೇಪ್ ಗೀಪ್ ಹೊಡೆದು ಏನೋ ಮಾಡಿ ಜುಗಾಡ್ ಮಾಡಿಕೊಂಡು ಮಾಡ್ಕೊಂಡಿದ್ದೀನಿ. ತಲೆ ಮೇಲೆ ಹಿಂಗಿಕ್ರೆ ಈಸಿಯಾಗಿ ಬರುತ್ತೆ, ಪ್ರೆಷರೇ ಆಗಂಗಿಲ್ಲ. ಆಮೇಲೆ ಇನ್ನೊಂದು ನೋಡಿ, ಚಕ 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 ಅಂತ ತಂಗೆ. ಮತ್ತು ಇನ್ನೊಂದು ಹಿಂಗೆ ತಿರುಗಿಸಿ ತಿರುಗಿಸ್ಬೋದು, ಹಿಂಗೆ ತಿರುಗಿಸಿ ತಿರುಗಿಸ್ಬೋದು. ಆಮೇಲೆ ರೈಡಿಂಗ್ ಮಾಡ್ಬೇಕಾದ್ರೆ ಏನಾದ್ರು ಹಳ್ಳ ಬಿದ್ದರೆ ತಬುಕ್ ಅಂತ ಹಿಂಗೆ ಬರುತ್ತೆ. ಎಷ್ಟೋ ಸತಿ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ಈ ಥರ, ಅದಕ್ಕೋಸ್ಕರನೇ ನಿಮಗೆ ಹೇಳ್ತಾ ಇರೋದು. ಯಾವ ಥರ ಹೆಲ್ಮೆಟ್ ತೊಗೊಬೇಕು ಅನ್ನೋದನ್ನ ಮೊದಲು ತಿಳ್ಕೊಬೇಕು, ಅದಾದಮೇಲೆ ಹೆಲ್ಮೆಟ್ನ ಪರ್ಚೇಸ್ ಮಾಡಬೇಕು. ಯಾವ ಪರ್ಪಸ್ಸಿಗೋಸ್ಕರ ನಾವು ಹೆಲ್ಮೆಟ್ ತೊಗೊತಾ ಇದ್ದೀವಿ ಅನ್ನೋದನ್ನ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮನೆ ಹತ್ರ ಸುತ್ತಾಡೋದಕ್ಕೆ ಪಗ್ದಾಡೋಕ್ಕಾದರೆ ಒಂದು ಮಾಮೂಲಿ ಒಂದು ಒಂದು ಸಾವಿರ ರೂಪಾಯಿ ಒಂದೂವರೆ ಸಾವಿರದ ಒಳಗಡೆ ಸಿಗ್ತವೆ. ಮತ್ತು ನಮಗೆ ಬೇಕಿರೋದು ಮೇನು ರೈಡಿಂಗಿಗೋಸ್ಕರ. ಸೊ ರೈಡಿಂಗಿಗೋಸ್ಕರ ನಾನು ತೊಗೊಂಡಿದ್ದು, ನಮ್ಮ ಅಪ್ಪ ಅಮ್ಮ ಮೊದ್ ಮುಂಚೆನೇ ಹೇಳಿದರು ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ತೊಗೊಬೇಕು, ಅದ್ರ ಮೇಲೆ ತೊಗೊಳಂಗಿಲ್ಲ ಅಂತಂದರು. ಬಟ್ ಆದರೆ ನಾನು ಉದಾರ ಮನಸ್ಸಿಂದ ದೊಡ್ಡದೇ ತಗೊಂಬಿಟ್ಟೆ, ಆಗಿದ್ದಾಗಲೇ ನೋಡ್ಕೊಳ ಮುಂದೆ ಅಂತ. ಹೆಲ್ಮೆಟ್ ತೊಗೊಬೇಕಾದ್ರೆ ಮುಂಚೆ ನಮಗೆ ಬೇಕಾಗಿರೋದು ಸೈಜು. ಸೊ ನಮ್ಮ ಸೈಜ್ ಎಷ್ಟು, ನನ್ನ ಸೈಜ್ ಬಂದ್ಬಿಟ್ಟು ಎಲ್ ಸೈಜು, ಅರವತ್ತು ಸೆಂಟಿಮೀಟ್ರ್ ಒಳಗಡೆ ಇದೆ ನನ್ನ ಸೈಜು. ಹಾಗೆ ಹೆಲ್ಮೆಟಲ್ಲೂ ಸಹ ವೆರೈಟೀಸ್ ಆಫ್ the ಸೈಜಸ್ ಇರುತ್ತೆ, M size, L size, M, L, X L, double X L, ಈ ಥರ ಸೈಜು ಮೊದಲೊಂದು. ಮತ್ತು ಇನ್ನೊಂದು ಯಾವ ಪರ್ಪಸ್ಸಿಗೆ ತಗೊತಾ ಇದೀವಿ ಹೆಲ್ಮೆಟ್ಟು, ಸೊ ಅದೊಂದಾಗುತ್ತೆ. ಆಮೇಲೆ ನಮ್ಮ ಗಾಡಿ ಲಿಮಿಟ್ ಸ್ಪೀಡು, ಸ್ಪೀಡಿಗೆ ತಕ್ಕನಾಗಿ ಒಂದು ಹೆಲ್ಮೆಟ್ ತೊಗೊಳ್ಳಿ. ಒಂದೊಂದು ಸ್ಪೀಡಿಗೆ ತಕ್ಕನಾಗೆ ಒಂದೊಂದು ಹೆಲ್ಮೆಟ್ ಇದ್ದಾವೆ. ಈ ಹೆಲ್ಮೆಟ್ ಅಂತ ಬಂದರೆ ನೀವು ಆನ್ಲೈನಾಗ ಎಲ್ಲ ಸರ್ಚ್ ಮಾಡ್ತೀರಾ, ಯಾವುದಪ್ಪ ಹೆಲ್ಮೆಟ್ ಬೆಸ್ಟು ಅಂತ ಎಷ್ಟೋ ಜನ ಯೂಟ್ಯೂಬರ್ ಸರ್ಚ್ ಮಾಡ್ತಾರೆ, ಇನ್ನು ಕೆಲವರು ಗೂಗಲಲ್ಲಿ ಸರ್ಚ್ ಮಾಡ್ತಾರೆ, ಇನ್ನು ಕೆಲವರು ಅಮೆಝಾನು, ಫ್ಲಿಪ್ಕಾರ್ಟು ಈ ಥರ ಇನ್ನಿತರ ಆ್ಯಪ್ಗಳಲ್ಲಿ ಸರ್ಚ್ ಮಾಡ್ತಾರೆ. ಅದ್ರಾಗೆ ಸುಮಾರು ಹೆಲ್ಮೆಟ್ಗಳು ಬರ್ತವೆ. ಸೊ ಇದು ಬೆಸ್ಟು, ಅದು ಬೆಸ್ಟು, ಇದು ಬೆಸ್ಟು, ಅದು ಇದು ಅಂತ ಸುಮಾರು ನಾನೀಗಂತೂ ತಲೆಗೆಟ್ಟೋಗ್ಬಿಟ್ಟಿದ್ದು ಗುರು. ಸುಮಾರು ಈ ಹೆಲ್ಮೆಟ್ ತಗೊಳೋದಕ್ಕೆ ನಾನು ಏನಿಲ್ಲ ಅಂದರೂ ಹದಿನೈದು ದಿನ ಯೂಟ್ಯೂಬಲ್ಲಿ ಹುಡ್ಕೀನಿ, ಆಮೇಲೆ ಗೂಗಲಲ್ಲಿ ಸರ್ಚ್ ಮಾಡಿದ್ದೀನಿ, ಮತ್ತು ಅಮೆಝಾನಲ್ಲಿ ಸರ್ಚ್ ಮಾಡಿದ್ದೀನಿ. ಸೊ ಇದರಲ್ಲಿ ಏನಪ್ಪ ಅಂದರೆ ಡಬಲ್ ಪ್ಯಾಡಿಂಗ್ ಬರುತ್ತೆ. ಡಬಲ್ ಪ್ಯಾಡಿಂಗು ಆಮೇಲೆ ತುಂಬ ವೆಯ್ಟ್ ಇರೋದು ಹಾಕೊಬಾರ್ದು, ತುಂಬ ವೆಯ್ಟ್ ಇರೋದು ಹೆಲ್ಮೆಟ್ ಹಾಕೊಂಬಾರ್ದು. ಯಾಕೆಂದರೆ ಇಲ್ಲೊಂದು ಸ್ವಲ್ಪ ಶೋಲ್ಡರ್ಗಳು ಸ್ವಲ್ಪ ನೋವು ಬರುತ್ತೆ. ಯಾಕೆಂದರೆ ನಾವು ಸುಮಾರು ಒಂದು ಬೆಳಗ್ಗೆ ಸ್ಟಾರ್ಟ್ ಮಾಡ್ರೆ ಇನ್ನು ಸಂಜೆವರೆಗೂ ರೈಡು ಮುಗಿಸ್ತಾ ಇರ್ತೀವಿ. ಲಾಂಗ್ ರೈಡ್ ಹೋದರೆ ಸುಮಾರು ಒಂದು ಎರಡರಿಂದ ಮೂರು ಅವರನ್ನು ಜಾಸ್ತಿನೇ ಆಗುತ್ತೆ. ಅವರ್ಸ್ಗಳು ಹೇಳೋಕೆ ಹೇಳೋಕ್ಕಾಗೋದಿಲ್ಲ ಎಷ್ಟು ಅವರ್ ಆಗುತ್ತೆ ಏನು ಕತೆ ಅಂತ. ರೈಡಿಂಗ್ ಅಂತ ಪರ್ಪಸ್ ಮಾಡಿದ್ರೆ ಬೆಳಗ್ಗೆ ಶುರು ಮಾಡ್ರೆ ಇನ್ನು ಮಧ್ಯಾಹ್ನ ಆಗಿರ್ಬೋದು, ಇಲ್ಲ ಸಂಜೆ ಆಗಿರ್ಬೋದು ಹೆಲ್ಮೆಟ್ ತೆಗಿಯೋದು. ಎಲ್ಲ ಅಲ್ಲಿ ಇಲ್ಲಿ ನಿಂತಿಂತವ ಹೆಲ್ಮೆಟ್ ತೆಗ್ದಿರ್ತೀವಿ. ಬಟ್ ಆದರೆ ಸಂಜೆ ಮನೆಗೊಂಬಕಾರೆ ಇಲ್ಲೆಲ್ಲ ವಾ ಸಾಕಾಗೋದು ಗುರು ಇವತ್ತು ರೈಡು ಅನ್ನೋ ರೀತಿ ಫೀಲ್ ಸಿಗುತ್ತೆ. ಅದಕ್ಕೋಸ್ಕರನೇ ಒಂದು ಲಿಮಿಟ್ ಆಗಿರಬೇಕು, ವೆಯ್ಟು ಸಹ ಅಷ್ಟೇ ಲಿಮಿಟಲ್ಲಿರಬೇಕು. ಬಾಲಕ್ಲವ್ ಹಾಕೊಂಡ್ರೇ ಪರ್ಫೆಕ್ಟಾಗಿ ಕೂತ್ಕೊಳಕ್ಕಾಗೋದು. ಸೊ ನೋಡಿ ಹಾಕೊಂಡು ತೋರಿಸ್ತೀನಿ. ಸೊ ಈಗ ಸ್ಟಾರ್ಟಿಂಗ್ ಬಿಗ್ಗಿಯಾಗಿರುತ್ತೆ, ಒಂದಿನ ಒಂದು ಎರಡು ಮೂರು ದಿನ ಆಗೋವರೆಗೂ ಅನ್ಕಂಫರ್ಟಬಲ್ ಆಗಿರುತ್ತೆ. ಅದಾದಮೇಲೆ ಪರ್ಫೆಕ್ಟ್ ಅಂತ ಅನಿಸುತ್ತೆ. ಈಗ ಪರ್ಫೆಕ್ಟಾಗಿ ಕ್ಲ್ಯಾರಿಟಿ ವೈಸ್ ಇದೆ, ಆರಾಮಾಗಿ ನೋಡು, ಹತ್ತಾಯ್ತು ಆಡಲ್ಲ, ಬಿಲ್ಡು ಸಹ ಹೋಗೋದಿಲ್ಲ, ಹಿಂಗೆ ಅನ್ನೋಕ್ಕೂ ಆಗೋದಿಲ್ಲ. ಸೊ ಅಂತೂ ಇಂತೂ ಹೊಸ ಹೆಲ್ಮೆಟ್ ತೊಗೊಂಡೆ. ಅದಾದಮೇಲೆ ನಾನು ತೊಗೊಂಡಿದ್ದು ವೇಗದವ್ರದ್ದು. ಇದು ಪ್ರೈಸ್ ಬಂದ್ಬಿಟ್ಟು ಆರುನೂರು ರೂಪಾಯಿ. ಸೊ ಇರಲಿ ಅಂತ ತೊಗೊಂಡಿದ್ದೀನಿ, ಯಾಕೆಂದರೆ ಒಂದು ಸತಿ ಏಟಾಯಿತು ಕೈಗೆ ಒಂದು ಸ್ವಲ್ಪ, ಅದಕ್ಕೂ ಇರಬೇಕಪ್ಪ ಅಂತ ತೊಗೊಂಬಿಟ್ಟೆ ಒಂದೇ ಸತಿ ಆಗಿದ್ದಾಗಲಿ ಅಂತ. ಅದರಲ್ಲಿ ಏನಪ್ಪ ಅಂತಂದರೆ ಸ್ಕ್ರೀನ್ ಟಚ್ಚು ಸಹ ಆರಾಮಾಗಿ ಯೂಸ್ ಮಾಡ್ಬೋದು, ಪರ್ಫೆಕ್ಟಾಗೈತೆ ನೋಡ್ಬೋದು. ಸ್ನಿಕ್ ಫಿಟ್ಟು ಪರ್ಫೆಕ್ಟಾಗಿರೋ ತೊಗೊಬೇಕು, ಇಲ್ಲ.
ಸೊ ಆಪತ್ತು ಬಂದವರೇ, ನಾನು ಪರ್ಚೇಸ್ ಮಾಡಿರೋ ಐದು ಸಾವಿರ ಆಕ್ಸರ್ ಹೆಲ್ಮೆಟಲ್ಲಿ ಡಬಲ್ ಪ್ಯಾಡಿಂಗ್ ಇರುತ್ತೆ, ಹಾಗೆ ಏರ್ ಬ್ಲಾಸ್ಟರ್ ಇರುತ್ತೆ, ಮತ್ತು ಸ್ಪೈಲರ್ಸ್. ಮಾನ್ಸೂನ್ ಟೈಮಲ್ಲಿ ಆ್ಯಂಟಿ ಫಾಗ್ ಪಿನ್ಲಾಕ್ ಹೆಲ್ಮೆಟ್ಸು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಹೆಲ್ಮೆಟ್ನ ನಾನು ಪರ್ಚೇಸ್ ಮಾಡಿದೆ. ಹಾಗೆಯೇ ಯಾವುದೇ ಕಂಪ್ನಿ ಬ್ರ್ಯಾಂಡೆಡ್ ಹೆಲ್ಮೆಟ್ ಆದ್ರೂ ಪ್ರತಿ ತಿಂಗಳು ಗ್ರಾಫಿಕ್ ಚೇಂಜಸ್ ಆಗ್ತಾನೆ ಇರುತ್ತೆ. ಸೊ ನನಗೆ ಈ ಗ್ರಾಫಿಕಲ್ಲಿ ಈ ಲುಕ್ಕು ತುಂಬ ಇಷ್ಟ ಆಯಿತು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. I hope you. So subscribe ಆಗದೇ ಇರೋರು Subscribe ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ, ಅದು ವಿತ್ ಆ ಹೆಲ್ಮೆಟ್ ಜೊತೆನೇ ಬರ್ತೀನಿ. So have a nice day, take care. ಸಿಗೋಣ ಮುಂದಿನ ವಿಡಿಯೋ ಜೊತೆ. See you, bye, take care.